ಹಾಗಿದ್ರೆ ನೀವು ತುಂಬ ಭಾಗ್ಯವಂತರು ಅಂತ ತಿಳ್ಕೊಬೇಕು. ಯಾಕೆ ಇವೆಲ್ಲದರಲ್ಲೂ ಇದ್ಬಿಟ್ಟು ಇದರಲ್ಲೇ ತೃಪ್ತಿ ಅಡೆದು ಬಿಟ್ಟಿದ್ರೆ ಜೀವನ ಮುಂದೆ ಹೋಗೋ ಆಸ್ಪದನೇ ಇರ್ತಿರ್ಲಿಲ್ಲ, ಅವಕಾಶನೇ ಇರ್ತಿರ್ಲಿಲ್ಲ. ಏನೋ ಕಮ್ಮಿ ಇದೆ ಅಂತ ಅಂದಾಗ ನಮ್ಮಲ್ಲಿರ್ತಕ್ಕಂಥ ಜಿಜ್ಞಾಸ ಹೆಚ್ಚಾಗ್ತದೆ. ಏನು ಬ್ರಹ್ಮ ಜಿಜ್ಞಾಸ, ನಾನು ಯಾರು ಅಂತ ತಿಳ್ಕೊಳ್ಳೋದು. ಆಧ್ಯಾತ್ಮ ಪಥದ ಪ್ರವೇಶವೇ ಈ ಥರದ ಒಂದು ಕಮ್ಮಿಯಿಂದ ಶುರುವಾಗುತ್ತೆ ಹೆಚ್ಚು ಜನಕ್ಕೆ. ಆದ್ರಿಂದ ಆ ಕಮ್ಮಿಯನ್ನ ಬೇಗ ಹೋಗ್ಲಾಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋದು ಬೇಡ. ಧ್ಯಾನವನ್ನು ಅಭ್ಯಾಸ ಮಾಡ್ತಾ ಧ್ಯಾನ ಮಾಡಿ ಸೇವೆಯಲ್ಲಿ ತೊಡಗಿರಿ. ಸೇವಾ ನಿರತರಾಗಿದ್ದು, ಧ್ಯಾನ ಪರಾಯಣರಾಗಿದ್ದು, ಜ್ಞಾನವನ್ನು ಮತ್ತೆ ಗಾನವನ್ನು ಜೀವನದಲ್ಲಿ ಅಳವಡಿಸ್ಕೊತಾ ಬಂದ್ರೆ ನೀವೇ ನೋಡ್ತೀರಾ ಒಂದು ದೊಡ್ಡ ಪರಿವರ್ತನೆ ಉಂಟಾಗತ್ತೆ. ಅವಾಗೇನು ಕಮ್ಮಿ ಅನ್ಸೋದಿಲ್ಲ, ಅವಾಗೇನು ಅನ್ಸುತ್ತೆ, ಜೀವನ ತುಂಬು ತುಳುಕಿರೋ ಆನಂದದ ಚಿಲುಮೆ ಅಂತ ಅನ್ಸ್ತದೆ. ಆನಂದದ ಘಟ ತುಂಬಿ ತುಳುಕ್ತಾ ಇರ್ತಕ್ಕಂಥ ಆನಂದದ ಘಟ ಅನ್ನಿಸ್ತದೆ. ಅದಕ್ಕೆ ಸಾಧನಾ, ಸೇವಾ ಮತ್ತೆ ಸತ್ಸಂಗ, ಇದು ಮೂರು ಬೇಕು.